ಇನ್ನು ಒಂದಿಷ್ಟು ಜನರಿಗೆ ಏನಂದ್ರೆ ಹಾಲು ಹಲ್ಲು ಬಿದ್ದು ಹೋದ ನಂತರ ಶಾಶ್ವತ ಹಲ್ಲುಗಳು ವಕ್ರ ವಕ್ರವಾಗಿ ಬಂದಿರತ್ತೆ. ಅಂತ ಸಮಯದಲ್ಲಿ ಆ ಹಲ್ಲು ವಕ್ರವಾಗಿ ಬರದೇ ಇರುವ ರೀತಿ ನಾವು ಯಾವ ರೀತಿಯಾಗಿ ಜಾಗ್ರತೆಯನ್ನು ವಹಿಸಬಹುದು ಅನ್ನುವಂಥದ್ದು ಒಂದಿಷ್ಟು ಜನರ ಗೊಂದಲ. ಆದ್ರೆ ಇನ್ನೊಂದಿಷ್ಟು ಜನರಿಗೆ ಏನಿರುತ್ತೆ ಅಂತ ಅಂದ್ರೆ ವಕ್ರ ಹಲ್ಲು ಬಂದ್ಬಿಟ್ಟಿದೆ ನನಗೆ, ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಮಾಡ್ಕೊಂಡು ನಾನು ಸರಿಪಡಿಸ್ಕೋಬೇಕು, ಅದಕ್ಕೆ ನಿಗದಿತ ಎಷ್ಟು ಸಮಯ ಬೇಕಾಗ್ಬೋದು ಅನ್ನೋದು ಒಂದಿಷ್ಟು ಜನರ ಗೊಂದಲ. ಇದಕ್ಕೆ ಏನ್ ಹೇಳ್ತೀರಾ ಡಾಕ್ಟರ್?
ವಕ್ರದಂತ ಚಿಕಿತ್ಸೆ ಇವತ್ತು ಭಾಳಷ್ಟು ಸ್ಕೂಲ್ ಮಕ್ಕಳಲ್ಲಿ, ಪಿ ಯು ಸಿ ಮಕ್ಕಳು ಅಥವಾ ಏನು ಡಿಗ್ರಿ ಸ್ಟೂಡೆಂಟ್ಸ್ ಇದರಲ್ಲಿ ವಕ್ರದಂತ ಚಿಕಿತ್ಸೆ ಇವತ್ತು ಭಾಳ ಕಾಮನ್ ಆಗ್ಬಿಟ್ಟಿದೆ. ಯಾಕಂದರೆ ಯಾವುದೇ ಒಂದು ಮಗು ತೊಗೊಂಡ್ರೆ ಇವತ್ತು ಭಾಳಷ್ಟು ಸ್ಟೂಡೆಂಟ್ಸ್ ಆಗಲಿ ಭಾಳಷ್ಟು ಯಾರ್ದು ಅಲ್ಲಿ ಅಲೈನ್ಮೆಂಟ್ ಇಲ್ಲ, ಅಲೈನ್ಮೆಂಟ್ ಅಂತೀವಿ ಅದನ್ನು, ಕ್ಲಿಯರ್ ಅಲೈನ್ಮೆಂಟ್ ಇಲ್ಲ.
ಹ್ಮ್ ಓಕೆ,
ಸೊ ಅದೇನಾಗ್ತದೆ, ಒಂದು ನಾವು ಆ್ಯಸ್ ಎ ಪ್ರಿಕಾಷನರಿ ಅಂದರೆ ಮಾಲಲ್ಲಿ ಚೆನ್ನಾಗಿದ್ದಾಗ ಪರ್ಮನೆಂಟಲ್ಲಿ ಬರ್ತದೆ.
ಹೌದು.
ಸೊ ಬರೋ ಪರ್ಮನೆಂಟಲ್ಲಿ ನಾವು ಮೇಂಟೈನ್ ಮಾಡೋ ಬರೋ ಕರೆಕ್ಟಾಗಿ ಟೈಮ್ ಟೈಮ್ ನಿಮಗೆ ಸಿಕ್ಸ್ ಯೂಶಲಿ ಸ್ಕೂಲ್ ಟೈಮಲ್ಲಿ ಅಥವಾ ಭಾಳಷ್ಟು ಆರು ವರ್ಷದಿಂದ ನಿಮ್ಮ ಪರ್ಮನೆಂಟಲ್ಲಿ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಸ್ಟಾರ್ಟ್ ಆಗೋದ್ರಿಂದ ಆ ಟೈಮಲ್ಲಿ ನೀವು ಹಲ್ಲು ಕರೆಕ್ಟಾಗಿ ಬರೋದು ನೋಡಿಕೊಂಡ್ರೆ ನಿಮ್ಮ ವಕ್ರದಂತ ಅಥವಾ ನಿಮ್ಮ ಕ್ಲಿಪ್ ಹಲ್ಲು ಉಬ್ಬರೋದು, ಕ್ಲಿಪ್ ಬರೋದು ಸ್ವಲ್ಪ ಒಂದು ಮಟ್ಟಿಗೆ ಅವಾಯ್ಡ್ ಮಾಡ್ಬೋದು.
ಹ್ಮ್ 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 ಓಕೆ ಓಕೆ
ಬಟ್ ಒಂದು ಸರಿ ಹಲ್ಲು ನಿಮಗೆ ವಕ್ರದಂತ ಏನು ಆಚೆ ಒಂದು ಸರಿ ಹಲ್ಲು ಬಂದಾಗ ಸೊ ಒಂದು ಅಲೈನ್ಮೆಂಟ್ ಮಾಡಿ ಬ್ರೇಸ್ ಬ್ರೇಸಸ್ ಅಂತೀವಿ ಅದನ್ನು, ಅದನ್ನೇ ಕ್ಲಿಪ್ ಟ್ರೀಟ್ಮೆಂಟ್.
ಹ್ಮ್ ಓಕೆ ಹ್ಮ್
ಅದು ಆ ಕ್ಲಿಪ್ ಟ್ರೀಟ್ಮೆಂಟ್ ಮಾಡಿ ನಿಮ್ಮ ಹಲ್ಲು ಅಲೈನ್ಮೆಂಟ್, ಹಲ್ಲು ಉಬ್ಬಿರೋದನ್ನೇ ಉಬ್ಬಿರೋ ಹಲ್ಲು ಇದು ಮಾಡೋದು.
ಹ್ಮ್
ಸೊ ಅಲ್ಲಿ ಗ್ಯಾಪ್ ಇರುತ್ತೆ, ಟೀತ್ ಮತ್ತು ಗ್ಯಾಪ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗಿರೋ ಕಾಸ್ಮೆಟಿಕ್ ವರ್ಲ್ಡ್ ಅಥವಾ ಏನು ಇವತ್ತೇನು ಎಲ್ಲ ಯಾರು ನೋಡಿದ್ರು ಎಲ್ಲರೂ ಹೀರೋ ಹೀರೋಯಿನ್ ಥರನೇ ಕಾಣ್ಬೇಕು ಇವತ್ತು.
ಹ್ಮ್ ಹೌದು ಹೌದು
ಯಾರಿಗೂ ನಾನು ಚೆನ್ನಾಗಿಲ್ಲ ಅಂತ ಹೇಳೋಕೆ ಇಷ್ಟ ಇಲ್ಲ.
ಹೌದು.
ಇವತ್ತಿನ ಕಾಲದಲ್ಲಿ ಎಲ್ಲರೂ ಹೀರೋ ಥರ ಕಾಣಬೇಕು, ಎಲ್ಲರ ಸ್ಮೈಲು ಹೀರೋ ಹೀರೋಯಿನ್ ಥರನೇ ಈಕ್ವಲ್ ಇರಬೇಕು.
ಹ್ಮ್
ಸೊ ಆ ಆ ಜನ್ರೇಷನಲ್ಲಿ ಇವತ್ತಿನ ಪೀಳಿಗೆ ಸೊ ಸ್ಮೈಲ್ಗೆ ಭಾಳಷ್ಟು ಪ್ರಿಫರೆನ್ಸ್ ಕೊಡ್ತಾರೆ.
ಇರ್ಬೇಕು. ಹೌದು ಹೌದು.
ಸೊ ಅದಕ್ಕೋಸ್ಕರ ನಾವು ಅದನ್ನೇ ಕ್ಲಿಪ್ ಟ್ರೀಟ್ಮೆಂಟ್ ಮಾಡಿ ಅದನ್ನು ಅಲೈನ್ಮೆಂಟ್ ಮಾಡ್ಬೋದು.
ಓಕೆ.
ಸೊ ಅವಾಯ್ಡ್ ಮಾಡಲಿಕ್ಕೆ ಒಂದು ಸರಿ ಹಲ್ಲು ಬಂದಮೇಲೆ ಅದನ್ನು ಅವಾಯ್ಡ್ ಮಾಡೋಕ್ಕಂತೂ ಆಗಲ್ಲ, ಬಟ್ ಅದನ್ನು ಸರಿಪಡಿಸ್ಬೋದು.
ಹ್ಮ್ ಓಕೆ.
ನಾನಾ ರೀತಿ ಇದೆ ಸರಿಪಡಿಸೋಕ್ಕೆ ಕ್ಲಿಪ್ ಟ್ರೀಟ್ಮೆಂಟ್.
ಹ್ಮ್ ಹ್ಮ್ ಹ್ಮ್
ಇವತ್ತು ಅಲೈನರ್ಸ್ ಏನು ಅಂತೀವಿ, ಟ್ರಾನ್ಸ್ಪರೆಂಟ್ ಅಲೈನರ್ಸ್ ಅಂತೀವಿ, ಮೆಟಲ್ ಕ್ಲಿಪ್ ಅಂತೀವಿ, ಸೆರಮಿಕ್ ಬ್ರೇಸಸ್ ಅಂತೀವಿ.
ಹ್ಮ್ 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 ಹ್ಮ್
ಸೊ ಈ ಥರ ನಾನಾ ಕ್ಲಿಪ್ ಟ್ರೀಟ್ಮೆಂಟ್ ವಿಧಾನಗಳಿದೆ.
ಓಕೆ.
ನಿಮ್ಮ ದಂತವೈದ್ಯರು ಅದಕ್ಕೆ ಸೂಕ್ತ ವ್ಯಕ್ತಿಯಾಗಿರ್ತಾರೆ.
ಹ್ಮ್
ಸೊ ಅವ್ರು ನಿಮಗೆ ಸರಿಯಾದ ಮಾಹಿತಿ ಇದು ಮಾಡ್ತಾರೆ.
ನೀಡುತ್ತಾರೆ.
ಸೊ ವಕ್ರದಂತ ಆದಮೇಲೆ ಅದು ಏಜ್ ಇರುತ್ತೆ, ಎಲ್ಲ ವಯಸ್ಸಲ್ಲಿ ನಿಮಗೆ ಕ್ಲಿಪ್ ಟ್ರೀಟ್ಮೆಂಟ್ ಆಗೋಕ್ಕಾಗಲ್ಲ.
ಹ್ಮ್ ಹ್ಮ್
ಅದಕ್ಕೆ ಆದ ಒಂದು ಪರ್ಟಿಕ್ಯುಲರ್ ಏಜ್ ಇರುತ್ತೆ, ಅದಕ್ಕೆ ಆದ ಒಂದು ಪರ್ಟಿಕ್ಯುಲರ್ ಟೈಮ್ ಇರುತ್ತದೆ.
ಓಕೆ. ಹ್ಮ್ ಹ್ಮ್
ಸೊ ಯಾವ ಟೈಮಲ್ಲಿ ಮಾಡಬೇಕು ಅದು ನಿಮಗೆ ಏಜ್ ಲಿಮಿಟ್ ಅಂದರೆ ಕೆಲವ್ರು ಕೇಳ್ತಾರೆ, ಸರ್ ನಾನು ಫಾರ್ಟಿ ಫಿಫ್ಟಿ ಆಗಿದೆ ಮಾಡೋಕ್ಕಲ್ಲ, ಮಾಡ್ಬೋದು. ನಿಮ್ಮ ಬೋನ್ ಡೆನ್ಸಿಟಿ ಅಂದರೆ ನಿಮ್ಮ ಮೂಳೆ, ನಿಮ್ಮ ಮೂಳೆ ಗಟ್ಟಿ ಇದ್ರಷ್ಟೇ ನಾವು ನಿಮಗೆ ಇದು ಮಾಡ್ಬೋದು.
ಓಕೆ ಓಕೆ. ಹ್ಮ್ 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 ಓಕೆ okay.
ನಿಮ್ಮ ಮೂಳೆ ಮೇಲೆ ಡಿಪೆಂಡು, ನಿಮ್ಮ ಕಂಪ್ಲೀಟ್ ಬೋನ್ ಚೆನ್ನಾಗಿದ್ದರೆ ನಾವು any age clip treatment, age factor ಇಲ್ಲ.
ಹ್ಮ್ ಹ್ಮ್
ಬಟ್ ಕೆಲವೊಂದು ಫ್ಯಾಕ್ಟರ್ಸ್ ಇದೆ. ಸೊ ಅದೇ ಕಂಪ್ಲೀಟ್ ನಿಮ್ಮ ಬೋನ್ ಚೆನ್ನಾಗಿದ್ದಾಗ ಕ್ಲಿಪ್ ಟ್ರೀಟ್ಮೆಂಟ್ ಮಾಡಿ ಅದಕ್ಕೊಂದು ಸಮಯ ಕೊಡಬೇಕು, ಒಂದು ದಿವಸಕ್ಕೆ ಆಗುವಂಥದ್ದಲ್ಲ.
ಹ್ಮ್ ಹ್ಮ್ ಓಕೆ
ವಕ್ರದಂತ ಅಂದರೆ ಅದಕ್ಕೊಂದು ಸಮಯ ಏಯ್ಟೀನ್ ಮಂತ್ಸ್ ಅಂತ ಹೇಳ್ತೀವಿ.
ಓಕೆ.
ಸೊ ಅದಕ್ಕೊಂದು ಸಮಯ ಕೊಡಬೇಕು. ಆ ಸಮಯದಲ್ಲಿ ನಾವು ಏಯ್ಟೀನ್ ಮಂತ್ಸ್ ಪ್ರತಿ ನಿಮ್ಮ ಪ್ರತಿ ತಿಂಗಳಿಗೆ ನಿಮ್ಮ ದಂತವೈದ್ಯರು ಭೇಟಿ ಆಗಬೇಕು.
ಹ್ಮ್ ಹ್ಮ್
ಭೇಟಿ ಆದ ನಂತರ ಅವರು ಕಂಪ್ಲೀಟ್ ಅದನ್ನು ಕ್ಲಿಪ್ ರಿಮೂವ್ ಮಾಡ್ತೀವಿ, ಕ್ಲೀನ್ ಮಾಡ್ತಾರೆ, ವೈರಿಂಗ್ ಚೇಂಜ್ ಮಾಡ್ತಾರೆ.
ಹ್ಮ್ ಓಕೆ
ಸೊ ಆ ಥರ ಮಾಡಿದಾಗ ನಿಮಗೆ ರಿಸಲ್ಟ್ ಬರ್ತದೆ. ಹ್ಞೂ ಆ ಥರ.
ಓಕೆ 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 ಇದಿಷ್ಟು ಕ್ಲಿಪ್ ಟ್ರೀಟ್ಮೆಂಟ್ ಯಾವ ರೀತಿಯಾಗಿ ಮಾಡ್ತಾರೆ, ವಕ್ರದಂತಕ್ಕೆ ಯಾವ ರೀತಿಯಾಗಿ ಪರಿಹಾರ ನೀಡ್ಬೋದು ಅನ್ನೋದು. ಇನ್ನು.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.